4,51,101, 4,51,101. ಲಾಸ್ಟ್ ಲಾಸ್ಟ್ ಬಿಡ್ತದ್ರಿ. ಮೂರ್ ಸಲ ಶಿವಸಾಂಬ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
ಅಂಬಾ ಭವಾನಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಜಗದಾಂಬ ಮಾತಾ ಕಿ, ಚೌಡೇಶ್ವರಿ ಮಾತಾ ಕಿ, ಸಾಂಬ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
101 ಮಲ್ಲಿಕಾರ್ಜುನ್ ಕಲ್ಲಪ್ಪ ಸಾವು ಸಾಗರ್ ಕಲ್ಯಾಣ.
1,00,101 ಶ್ರೀ ಸಿದ್ದಣ್ಣ ಬಸವರಾಜ್ ಕುಕನೂರ್.
1,11,101 ಮಲ್ಲಿಕಾರ್ಜುನ ಕಲ್ಲಪ್ಪ ಸಾವು ಸಾಗರ್ ಕಲ್ಯಾಣ.
ಸಮಾಧಾನವಾಗಿ ಹೇಳ್ರಿ ಸಾವುಕಾರ, ಒಬ್ರು
ಜಗಜ್ಜನನಿ ಅಂಬಾ ಭವಾನಿ ಮಾತಾ ಕಿ,
ಶ್ರೀ ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ವಿವೇಕ ಚಿಂತಾಮಣಿ ಮಹಾರಾಜ್ ಕಿ.
1 ಲಕ್ಷದ ಎಷ್ಟು ಕಲಿತಿತ್ರಿ?
1,01,000.
1,11,101. ಬಡು ತೊಟ್ಟಿಲ ತೂಗುತ್ತಾದ ನೋಡು ತೊಟ್ಟಿಲ. ಇದು ಯಾರ ಮನೆಗೆ ಹೋಗ್ತದ ಹೇಳಾಕ ಬರಲ್ಲ. ಯಾಕಂದ್ರ ಮಕ್ಕಳಿಲ್ಲಾರ್ದ ಚಿಂತಿ ಅನ್ನೋದು ದೇವಿ ಪುರಾಣ. ಅದ ಮಕ್ಕಳಿರ್ಲಿಲ್ಲ ಅಂದ್ರೆ ತಗೊಂಡು ಏನ್ ಮಾಡ್ತೀರಿ? ಬಾಲಕರಿಲ್ಲದ ಬಾಳಿಜಾತರ ಜನ್ಮ, ಬಾಡಿಗೆ ಎತ್ತು ದುಡಿದಂಗ, ಬಾಡಿಗೆ ಎತ್ತು ದುಡಿದಂಗ, ಬಾಳೆಲೆಯ ಹಾಸುಂಡು ಬೀಸಿ ಒಗೆದಂಗ. ಮತ್ತೆ ಸಂಗಮ್ಮ ಸಿದ್ದಣ್ಣ ಕುಕನೂರು 1,25,101.
ಜೋರಾದ ಚಪ್ಪಾಳೆ ತಟ್ಟಬೇಕು ತಾಯಂದಿರು.
1,51,101 ಚಂದ್ರಶೇಖರ್ ಕಲ್ಲಪ್ಪ ಸಾವು.
1,61,101 ಒಂದ್ಸರಿ.
ಶ್ರೀಮತಿ ಸಂಘ ಬೇಕು. ಶ್ರೀ ಸಾವು ಬಸವೇಶ್ವರ ಮಹಾರಾಜ್ ಕಿ, ಶ್ರೀ ವಿವೇಕ ಚಿಂತಾಮಣಿ ಮಹಾರಾಜ್.
1 ಲಕ್ಷದ
1,75,000.
1,91,101 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಾಗರ್.
ಚಪ್ಪಾಳೆ ಹೊಡ್ರಿ ಇವತ್ತು, ಬಿಡಂಗಿಲ್ಲ ಇವತ್ತು ನಿಮಗ. ಹಾ, ಬೇಳಿ ಚಪ್ಪಾಳೆ.
1111.
2 ಲಕ್ಷ. ಬರೀ ತಾಯಿಂದಿರಿಗೆ ಒಂದು ಚಪ್ಪಾಳೆ ಹೊಡ್ಲಿಕ್ಕೆ ಹೇಳ್ರಿ. ಅಲ್ಲಿ ಗಂಡಾಳೆ ಅದ, ಸ್ವಲ್ಪ ಅವ್ರಿಗೆ ಹೇಳ್ರಿ ಅವ್ರ ಕಡೆ.
ಸಂಗಮ್ಮ ಸಿದ್ದಣ್ಣ ಕುಕನೂರ್ ಸಾಕಿನ್ ಕೋಣಸಿರಸಗಿ 2,65,101 ರೂಪಾಯಿ.
2,71,101 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್ ಮುಕ್ಕಂ ಕಲ್ದೇನಹಳ್ಳಿ.
2,71,101.
ಶ್ರೀಮತಿ ಸಂಗಮ್ಮ ಸಿದ್ದಣ್ಣ ಕುಕನೂರ್ ಸಾಕಿನ್ ಕೋಣಸಿರಸಗಿ 2,70,101 ರೂಪಾಯಿ.
70,000 ಆಗಿದೆ.
ಸಾರಿ, 75,000. 2,75. 2,75,000 ಶ್ರೀಮತಿ ಸಂಗಮ್ಮ ಸಿದ್ದಣ್ಣ ಕುಕನೂರ್ ಸಾಕಿನ್ ಕೋಣಸಿರಸಗಿ.
2,81,101 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್ ಮುಕ್ಕಂ ಕಲ್ದೇನಹಳ್ಳಿ. 3,01,101 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್.
ಹೊಡಿ ಚಪ್ಪಾಳೆ ಬರಲಿ ನೀವು.
3,01,101.
ಜಗಜ್ಜನನಿ ಮಾತಾ ಕಿ ಜೈ. ಆದಿಶಕ್ತಿ ಮಾತಾ ಕಿ ಜೈ.
ಈಗ ಅವ್ರು ಕೂಡ ಹೊಡಿಬೇಡ್ರಿ ನೀವು. ಲಕ್ಷದ 21,101. ಜೋರಾದ ಚಪ್ಪಾಳೆ ಬರಲಿ.
ಶ್ರೀಮತಿ ಸಂಗಮ್ಮ ಸಿದ್ದಣ್ಣ ಕುಕನೂರ್ ಸಾಕಿನ್ ಕೋಣಸಿರಸಗಿ 3,25,101 ರೂಪಾಯಿ.
ಸಾವು ಸಗರ್ ಮುಕ್ಕಂ ಕಲ್ದೇನಹಳ್ಳಿ.
3,31,101.
ಶ್ರೀಮತಿ ಸಂಗಮ್ಮ ಸಿದ್ದಣ್ಣ ಕುಕನೂರ್ ಸಾಕಿನ್ ಕೋಣಸಿರಸಗಿ 3,51,101 ರೂಪಾಯಿ.
ಹೊಡೀರಿ ಚಪ್ಪಾಳೆ.
ಚಪ್ಪಾಳೆಯೊಂದಿಗೆ. ಅವರು ನೀವು ಹೇಳಿದ್ರೆ ಹೊಡಿತಾರೆ ನೋಡಮ್, ನನಗಂತೂ ಹೊಯ್ಕೊಂಡು.
ಏ, ಹೊಡಿತಾರೆ. ಹೊಡೀರಿ ಚಪ್ಪಾಳೆ. ಶುಗರ್ BP ಕೂಡ ಹೋಗ್ತದೆ ಅದಕ್ಕೆ.
3,61,101 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್ ಸಾಕಿನ್ ಕಲ್ದೇನಹಳ್ಳಿ.
3,61,101. 3,61,101 ಒಂದ್ಸರಿ.
ಒಂದ್ಸರಿನ ಮಾತು.
ನೀವು ಸುಮ್ಮನೆ
ಹೇಳು ನೀವು, ಹೇಳು. ಬಾಬು, ಆ ಒಂದಲ್ಲ ಎರಡಲ್ಲ ಹೇಳು.
ಅಣ್ಣಾಜಿ, ದಯವಿಟ್ಟು. 101 ರೂಪಾಯಿ.
ಹೊಡೀರಿ ಚಪ್ಪಾಳೆ.
3,75,101.
3,81,101 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್ ಮುಕ್ಕಂ ಕಲ್ದೇನಹಳ್ಳಿ.
3,81,101.
ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್.
91,101 ರೂಪಾಯಿ.
ಹೊಡಿ ಚಪ್ಪಾಳೆ, ಜೋರಾದ ಚಪ್ಪಾಳೆ ಬರಲಿ.
ಚಪ್ಪಾಳೆ.
ನಮ್ಮ ಯುವಕರು ರೋಡಿನ ಮೇಲೆ ಇದ್ದೀರಿ, ಜೋರಾದ ಚಪ್ಪಾಳೆ ತಟ್ಟಬೇಕು.
4,01,001 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್, ಮುಖಂ ಕಲ್ದೇವನಹಳ್ಳಿ.
4,01,101.
4,01,101.
ಶ್ರೀಮತಿ ಸಂಗಮ್ಮ ಸಿದ್ದಣ್ಣ ಕುಕನೂರ್, ಸಾಕಿನ್ ಕೋಣಸಿರಸಗಿ, 4,11,101 ರೂಪಾಯಿ.
ಜಗಜ್ಜನನಿ ಅಂಬಾ ಭವಾನಿ ಮಾತಾ ಕಿ. ಏನ್ ಹೇಳಿದ್ರು ಜೈ ಹೊಡಿಲಾರ್ದವ್ರು ಮಹಾರಾಜ್ ಕಿ.
ಸಾಕಿನ್ ಕೋಣಸಿರಸಗಿ, 4,11,101 ರೂಪಾಯಿ.
5,01,100. ಯವ್ವಾ, ನಮ್ಗೆ ಗೊತ್ತದ ರೀ, ಬ್ಯಾರೆ ಬ್ಯಾರೆ ಕೆಲ ಇದೇ ಮಾಡಿ ನಮ್ಗೆ ಗೊತ್ತದ. ಈ ರೇಂಜ್ ಇಟ್ಟಿವಂದ್ರೆ ಅಲ್ಲಿಗೆ ಹೋಗಲೇಬೇಕದು. ಅದು ಕಾನ್ಸೆಪ್ಟ್ ಇರ್ತದ ಅದು. ಗದಗಿನೊಳಗಿರುವ ಪ್ರಖ್ಯಾತ ರಾಜಕಾರಣಿಗಳು ನಮ್ಮ ಪುಟ್ಟರಾಜ ಕವಿ ಗವಾಯಿಗಳವ್ರ ಕಡೆಗೆ ಬಂದಿದ್ರು. ಪ್ರಸಾದ ಕೊಟ್ಟರು ಅವರು. ಅಜ್ಜರು ನಿಮ್ಗೆ ಒಳ್ಳೇದಾಗ್ತದ, ಆಶೀರ್ವರ್ತೀರಿ ಅಂತ ಪ್ರಸಾದ ಕೊಟ್ರು. ಯಾಕಂದ್ರೆ ಸೆನ್ಸಾರ್ ಪ್ರಾಬ್ಲಮ್, ಹೆಸರು ಹೇಳಲ್ಲ. ಕಲ್ಸಕ್ರೆ ಕೊಟ್ಟಾಗ ಪಕ್ಕದೊಳಗೆ ಅವರು ಬಂದಿದ್ರು, ಇಬ್ರು ಬಂದಿದ್ರು, ನಿಂತವ್ರು ಇಬ್ರು ಬಂದಿದ್ರು. ಅನಿವಾರ್ಯ ಇವರು ಒಮ್ಮೆ ಅವರು ಒಮ್ಮೆ, ನಮಗೂ ಆಶೀರ್ವಾದ ಬೇಕು, ನಮಗೂ ಆಶೀರ್ವಾದ ಬೇಕು. ಅನಿವಾರ್ಯ ಇವ್ರ ಕೈಯಾಗ ಕೊಟ್ಟಿದ್ದೇನದ, ನನಗೆ ಶುಗರ್ ಅದರಿ ತಗೋರಿ ಅಂತ ಪಕ್ಕದನವ್ರಿಗೆ ಕೊಟ್ಟರು ಅದು. ಅಪ್ಪಾಜಿ, ನಮಗೆ ಶುಗರ್ ಅದರಿ, ಪಕ್ಕದನವ್ರಿಗೆ ಕೊಟ್ಟರು. ಪಕ್ಕದನವ್ರಿಗೆ ಕೊಟ್ಟಾಗ ಯಾವ ದಶಕಾಲದಿಂದಲೂ ಆಳ್ವಿಕೆ ಮಾಡ್ಕೊಂಡು ಬಂದಿರತಕ್ಕಂಥವ್ರು ಬಿದ್ದರು, ಏನೂ ಇರ್ಲಾರ್ದವ್ರು ಎದ್ರು. ಇದು ಗುರುವಿನ ಆಶೀರ್ವಾದ ಅಂತ. ಇದು ಗುರುವಿನ ಆಶೀರ್ವಾದ ಸ್ವಲ್ಪದಾಗಿರ್ತದ. ನಾ ಹೇಳಿನಲ್ಲ, ಒಂದೇ ಮನಸ್ಸಲ್ಲಿ ಆದ್ರೆ ಮಾತ್ರ ಫಲ ಸಿಗ್ತದ, ಇಲ್ಲ ಅಂತಂದಾಗ ಫಲ ಸಿಗೋದಿಲ್ಲ. ಅದು ಒಮ್ಮೆ ನಿಂತೀವಿ ಅಂತಂದ ಬಳಕ ಅದು ಏನ್ಯಾಕಾಗಲ್ಲ. ಯಾಕ ಮಕ್ಕಳೇ ಬೇಕು. ಮಕ್ಳು ಇರ್ಲಿಲ್ಲ ಅಂದ್ರೆ ತಗೊಂಡು ಏನ್ ಮಾಡೋದದ ಆಸ್ತಿ? ಮಕ್ಕಳೇನ್ ಇರ್ಲಿಲ್ಲ ಅಂತ ತಗೊಂಡು ಏನ್ ಮಾಡೋದದ ಏನಂತ? ಹೌದಲ್ರಿ? ಹೆಣ್ಣಾಗಿ ಹುಟ್ಟುವುದಕ್ಕಿಂತ, ಹೆಣ್ಣಾಗಿ ಹುಟ್ಟುವುದಕ್ಕಿಂತ ಮಣ್ಣಾಗಿ ಹುಟ್ಟುವುದು ಲೇಸು. ಮಣ್ಣಿನ ಮ್ಯಾಲ ಮರವಾಗಿ ಬೆಳೆದರ, ಮಣ್ಣಿನ ಮ್ಯಾಲ ಮರವಾಗಿ ಬೆಳೆದರ, ಬಂದ ಜನಕ್ಕೆಲ್ಲ ನೆರಳಾದೆ, ಬಂದ ಜನಕ್ಕೆಲ್ಲ ನೆರಳಾದೆ. ಶಿವನೇ ಒಂದು ಒಂದ್ಸರಿ.
4,21,101 ಚಂದ್ರಶೇಖರ್ ಕಲ್ಲಪ್ಪ ಸಾವು ಸಗರ್, ಸಾಕಿನ್ ಕಲ್ದೇವನಹಳ್ಳಿ.
4,21,101.
4,21,101 ಒಂದ್ಸರಿ. ಸಂಗಮ್ ಸೌಕರ್ತಿಗೆ ಹೋಗಂಗ್ ಕಾಣ್ತದ. ಎರಡು ಸರಿ. ಸ್ವಲ್ಪದಾಗದ ಅಂತ ಆಶೀರ್ವಾದ ಹೇಳಿನಲ್ಲ, ನಮ್ಮ ಶುಗರ್ ಅದ್ರಿ ತಗೋರಿ ಅಂತಂದವ್ರು ಎದ್ದು ಬಂದಾರ, ಗೆದ್ದು ಬಂದಾರ, ಗದಗೆ ಆಡ್ಯಾರ. ಸೆನ್ಸಾರ್ ಪ್ರಾಬ್ಲಮ್ ಹೇಳಲ್ಲ ಅಷ್ಟೇ. ಯಾರ ಹೆಸರು? ಎರಡು ಸರಿ. ಈ ಕಡೆ ಅದನ್ರಿ.
ಆ ಕಡೆ ಸಾವುಕಾರ ಕಡೆ ಅದಾರೆ.
ಎರಡೂವರೆ ಸರಿ. ಎಲ್ಲದವ್ರ ಕೈಯರ ಎತ್ತಿತ್ತು ಕೇಳಿದವರು. ಎಲ್ಲಿ ಕತ್ಲ ಹೋಗ್ತೀರಿ ಮಾರ್ರೆ, ಮುಂದೆ
ಅಂತ ಹೇಳ್ರಿ.
ಆಗುತ್ತಂಗಿಲ್ಲ, ಹೇಳಕ್ ಬರಲ್ಲ ಮರ, ನನ್ಗೆ ಗೊತ್ತು. ಬ್ರೇಕಿಂಗ್ ಕೂಡ ಏನ್ರಿ ಒಂಚೂರ? ಹೌದ್ರಿ? ಹಾ ಜಾಣ, ಒಂದು ಪದ ಹಾಡಲೇಬೇಕ್ರಿ ಈಗ ಬ್ರೇಕಿಂಗ್ ಟೈಮ್.
ಕಂದನ ಕೊಡು ಶಿವನೇ, ಬಂಧನ ಪಡಲಾರೆ, ಬಂಜೆಂಬ ಶಬ್ದ ಹೊರಲಾರ ಭೂಮಿ ಮ್ಯಾಲ, ಹಂಗಿನ ಬಾನ ಉಣಲಾರೆ ಉಣಲಾರೆ.
45,101.
4,45,101 ಒಂದು ಸರಿ. ನಿರೂಪಕರ ವಿಚಾರ ಮಾಡ್ಕೊರಿ. ಲಾಸ್ಟ್ ಲಾಸ್ಟ್ ಎರಡೂವರೆ ಸರಿ ಬಿಡ್ತದ ನೋಡ್ರಿ ಸಾವುಕಾರರು.
4,51,101 ರೂಪಾಯಿ.
ಮಹಾರಾಷ್ಟ್ರ ಗಡಿ ಅದ, ಆ ಕಡೆ ನಮ್ದೆಲ್ಲ ಭಾಳ ಅದ. ಈ ಭಾಗ ಪರಿಚಯ ಇಲ್ಲ. ಇದು ಕೇಳಿ ನಿಮ್ಗೆ ಚಲೋ ಅನಿಸ್ತಿತ್ತು ಅಂದ್ರೆ ಈ ಭಾಗದೊಳಗ, ಯಾಕಂದ್ರ ಹತ್ತಾರು ಗ್ರಾಮದ ಮುಖ್ಯಸ್ಥರು ಇಲ್ಲೆಲ್ಲ ಬಂದೀರಿ. ಏ ಮುತ್ತೇವ್ರು ಚಲೋ ಅವರ, ಗುಣ ಚಲೋ ಅದಾವ ಅಂತ ನೀವು ಹಾಕ್ಸಿದ್ರ ನಮಗೂ ಒಂದ್ ರೀತಿ ಒಳಗ ಆನಂದ ಆಗ್ತದ. ಏನೋ ಹೇಳ್ದ ಏನೋ ಹೋದ ಅಂತ ಹಿಂಗ್ ಜಾಡಿಸ್ಬಿಟ್ರೆ ಅದು ಕೆಲಸ ಆಗಲ್ಲ. ಯಾಕಂತ ಹೇಳಿದ್ರೆ ಪ್ರೀತಿ ಇದು ಎಷ್ಟು ಮಟ್ಟಿಗೆ ಇರಬೇಕು ಅಂತಂದಾಗ ಮತ್ತೊಮ್ಮೆ ಹಚ್ಚಿ ಏ ನಮ್ಮ ಊರಿಗೆ ಕಳಿಸ್ಬೇಕು ಕ್ರಮ ಇತ್ತು. ತದನಂತರ ಮತ್ತೆ ಪೂಜ್ಯರಿಗೆ ಹೇಳಿದ ಮತ್ತೆ ನಮ್ಮ ಮ್ಯಾಲ ಆಕ್ಷೇಪ ಮಾಡ್ಕೊಂಡು ಕೈನೂರಾಗ ಬಹುದೊಡ್ಡ ತೇರ್ ಮಾಡ್ಸ್ಯಾರ, ಗೋಲಿಗೆರೆ ಗೊಲ್ಲಾಳೇಶ್ವರ ತೇರ್ ಮಾಡ್ಸ್ಯಾರ. ಈಗಾಗಲೇ ಪೋಸ್ಟರ್ ಎಲ್ಲ ತರ ಹಚ್ಚಿದ್ದಾರೆ. ಏ ಜೊತೆಗೆ ಮುತ್ತವರಿಗೆ ಕರ್ಸ್ರಿ ಅಂತ ಮೀಟಿಂಗ್ ಮಾಡಿದಾಗ ನಮಗ 6 ತಿಂಗಳ ಹಿಂದೆ ಕ್ರೂಸರ್ ತಂದು ಬುಕ್ ಮಾಡ್ಯಾರ ಅಂತ ನಾವು ದೊಡ್ಡವರಲ್ರಿ. ಬಿಡ್ತದ ನೋಡ್ರಿ.
ಶ್ರೀಮತಿ ಸಂಗಮ್ಮ ಸಿದ್ದಣ್ಣ ಕುಕ್ನೂರ್ ಸಾಕಿನ್ ಕೋಣಸಿರಸಗಿ 4,51,101 ರೂಪಾಯಿ.
ಮತ್ತು ವೇಟ್ ಮಾಡ್ರಿ ಅಂತಂದ್ರ ಟೈಮ್ ಬಹಳ ಆಗ್ತದ.
ಕುಕ್ನೂರ್ ಸಾಕಿನ್ ಕೋಣಸಿರಸಗಿ 4,51,101 ರೂಪಾಯಿ.
ಬರೋಬ್ಬರಿ ಬ್ರಹ್ಮ ವಿಷ್ಣು ಮಹೇಶ್ವರರ ತೊಟ್ಲ ಹರಾಜ 4,51,101. ಲಾಸ್ಟ್ ಬಿಡ್ತದ, ಲಾಸ್ಟ್ ಬಿಡ್ತದ ನೋಡ್ರಿ. 4,51,101, 4,51,101. ಲಾಸ್ಟ್, ಲಾಸ್ಟ್ ಬಿಡ್ತದ್ರಿ. ಮೂರ್ ಸಲ ಶಿವ ಸಾಂಬ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
ಅಂಬಾ ಭವಾನಿ ಮಾತಾ ಕಿ, ರಾಜರಾಜೇಶ್ವರಿ ಮಾತಾ ಕಿ, ಜಗದಾಂಬ ಮಾತಾ ಕಿ, ಚೌಡೇಶ್ವರಿ ಮಾತಾ ಕಿ, ಸಾಂಬ ಜಯ ನಮಃ ಪಾರ್ವತೇಶ್ವರ ಹರ ಹರ ಮಹಾದೇವ.
ನಿಮ್ಮ ಭಕ್ತಿ ಅನುಸಾರವಾಗಿ ನೀವು ಅಲ್ಲೇ ಕೂಡ ಅಲ್ಲೇ ಕೂತಲ್ಲೇ ಬರ್ತದೆ ಜೋಳಿಗೆ. ಎಲ್ಲ.